ಈ ಒಂದು ಪತ್ರಿಕಾಗೋಷ್ಠಿಗೆ ನಮ್ಮ ಭಾರತೀಯ ಜನತಾ ಪಕ್ಷದ SC ಮೋರ್ಚಾದ ರಾಜ್ಯ ಉಪಾಧ್ಯಕ್ಷರಾದಂತಹ ಗೋಪಾಲ್ ಘಟಕಾಂಬಳೆ ಅವರನ್ನ ನಾನು ಸ್ವಾಗತಿಸ್ತಾ ಇದ್ದೀನಿ. ಮತ್ತು ಅದೇ ರೀತಿ ಎಲ್ಲ ಮಾಧ್ಯಮ ಮಿತ್ರರನ್ನು ಕೂಡ ಈ ಪತ್ರಿಕಾಗೋಷ್ಠಿಗೆ ಸ್ವಾಗತಿಸಿ, ಮೊದಲಿಗೆ ನಾನು ನನ್ನೆರಡು ವಿಚಾರಗಳನ್ನು ತಿಳಿಸಿ, ನಂತರ ನಮ್ಮ ಭಾರತೀಯ ಜನತಾ ಪಕ್ಷದ ಮುಖಂಡರಾದಂತಹ ಗೋಪಾಲ್ ಘಟಕಾಂಬಳೆ ಅವರು ಕೂಡ ತಮ್ಮ ವಿಚಾರಗಳನ್ನ ತಿಳಿಸಲಿದ್ದಾರೆ. ಈಗಾಗಲೇ ತಮಗೂ ಗೊತ್ತಿದೆ, ಇವತ್ತು ಕಾಂಗ್ರೆಸ್ ಸರ್ಕಾರ ವಕ್ಫ್ ಮುಖಾಂತರ ಅನೇಕ ಈ ಒಂದು ರೈತರ ಜಮೀನುಗಳನ್ನ, ಮಠಮಾನ್ಯಗಳನ್ನ, ಮಠದ ಜಾಗಗಳನ್ನ ಕಿತ್ತುಕೊಳ್ಳಿಕ್ಕೆ ಈ ವಕ್ಫ್ ಮೂಲಕ ಒಂದು ಪ್ರಯತ್ನವನ್ನ ಮಾಡ್ತಾ ಇದೆ. ಇದನ್ನ ಈಗಾಗಲೇ ಸನ್ಮಾನ್ಯ ನಮ್ಮ ಪ್ರಧಾನಮಂತ್ರಿಗಳಾದಂತಹ ನರೇಂದ್ರ ಮೋದಿಜಿಯವರು ಕೇಂದ್ರದೊಳಗ ಈ ವಕ್ಫ್ ಕಾಯ್ದೆಗೆ ಒಂದು ತಿದ್ದುಪಡಿಯನ್ನು ತಂದು ರೈತರಿಗೆ, ಮಠಮಾನ್ಯಗಳಿಗೆ ಮತ್ತು ಯಾರ್ಯಾರು ತಮ್ಮ ಜಮೀನುಗಳನ್ನ, ಆಸ್ತಿಗಳನ್ನ ಕಳೆದುಕೊಳ್ತಾ ಇದ್ದಾರೆ, ಇರ್ರೆಸ್ಪೆಕ್ಟಿವ್ ಆಫ್ ಎನಿ ರಿಲಿಜನ್, ಎಲ್ರಿಗೂ ಒಂದು ನ್ಯಾಯವನ್ನು ಒದಗಿಸಿಕೊಡ್ಬೇಕು ಅಂತ ಹೇಳಿ ಜಗದಂಬಿಕಾ ಪಾಲ್ ಅವರ ನೇತೃತ್ವದೊಳಗ ಒಂದು ಕಮಿಟಿಯನ್ನು ಕೂಡ ರಚನೆ ಮಾಡಿ, ಆ ಒಂದು ಕಮಿಟಿಯ ಒಂದು ವರದಿಯನ್ನು ಕೂಡ ತೆಗೆದುಕೊಂಡು ನ್ಯಾಯವನ್ನು ಕೊಡಬೇಕಂತ ಹೇಳಿ ಈಗಾಗಲೇ ನರೇಂದ್ರ ಮೋದಿಜಿಯವರು ನಿರ್ಧಾರ ಮಾಡಿದ್ದಂಥದ್ದು. ಆ ಒಂದು ಮೋದಿಜಿಯವರ ಒಂದು ಸೂಚನೆಯ ಮೇರೆಗೆ ನಮ್ಮ ರಾಜ್ಯದ ಭಾರತೀಯ ಜನತಾ ಪಕ್ಷದ ರಾಜ್ಯಾಧ್ಯಕ್ಷರಾದಂತಹ ವಿಜೇಂದ್ರ ಅವರು ಈ ಒಂದು ವಕ್ಫ್ ಹೋರಾಟವನ್ನ ಕೈಗೆತ್ತಿಕೊಂಡು ಮೂರು ತಂಡಗಳನ್ನ ರಚನೆ ಮಾಡಿ ಇಲ್ಲಿ ವರದಿಯನ್ನು ಸಲ್ಲಿಸುವಂತೆ ಸೂಚನೆ ನೀಡಿದರು. ಅದರಂತೆ ಈಗಾಗಲೇ ತಮಗೆ ಗೊತ್ತಿದೆ, ಗೋವಿಂದ ಕಾರಜೋಳ ಸಾಹೇಬರ ಒಂದು ನೇತೃತ್ವದೊಳಗ ಬಿಜಾಪುರದೊಳಗೆ ಯಾವ್ಯಾವ ಆಸ್ತಿಗಳನ್ನ ವಕ್ಫ್ ಅಂಡರ್ದೊಳಗೆ ತೆಗೆದುಕೊಳ್ಳಿಕ್ಕೆ ಪ್ರಯತ್ನ ಆಗಿದೆ ಅನ್ನತಕ್ಕಂಥದ್ದನ್ನು ಕೂಡ ವಿಸ್ತಾರವಾಗಿ ಹೇಳಿದ್ರು. ಇದೊಂದು ಭಾರತೀಯ ಜನತಾ ಪಕ್ಷದ ಅಡಿಯಲ್ಲಿ ನಡೀತಕ್ಕಂತಹ ಒಂದು ಹೋರಾಟ. ಆದ್ರೆ ಏನಾಗಿದೆ ಅಂತಂದ್ರೆ, ಭಾರತೀಯ ಜನತಾ ಪಕ್ಷ ವಕ್ಫ್ ಹೋರಾಟ ಏನಿದೆ ಇದನ್ನು ಕೈಗೆತ್ತಿಕೊಂಡಾಗ ನಮ್ಮ ನಗರ ಶಾಸಕರಾದಂತಹ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ತಮ್ಮದೇ ಆದಂತಹ ಒಂದು ಗುಂಪನ್ನ ರಚನೆ ಮಾಡಿಕೊಂಡ ಪಕ್ಷದ ಒಂದು ಶಿಷ್ಟಾಚಾರವನ್ನು ಉಲ್ಲಂಘನೆ ಮಾಡಿ ಈ ಒಂದು ರೈತರಿಗೆ ನ್ಯಾಯವನ್ನು ಕೊಡಿಸ್ತಾ ಇದ್ದೀನಿ, ಈ ಹೋರಾಟದ ಒಂದು ಕ್ರೆಡಿಟ್ ತಗೊಳ್ಳೋ ಸಲುವಾಗಿ ಒಂದು ಪ್ಯಾರಲಲ್ ಹೋರಾಟವನ್ನು ಪ್ರಾರಂಭ ಮಾಡಿದರು. ಮತ್ತು ನಿಮ್ಗೆ ಗೊತ್ತಿದೆ ಬೀದರ್ದೊಳಗೆ ಏನಾಯ್ತು ಅನ್ನೋದು ಕೂಡ. ಅದನ್ನ ಅಲ್ಲಿಯ ಭಾರತೀಯ ಜನತಾ ಪಕ್ಷದ ಪದಾಧಿಕಾರಿಗಳು ವಿರೋಧ ಮಾಡಿದರು. ಹಾಗಿದ್ದಾಗ್ಯೂ ಕೂಡ ಇಲ್ಲಿ ಏನಾಗ್ಬಿಡ್ತು ಅಂತಂದ್ರೆ, ಈ ಒಂದು ನಗರ ಶಾಸಕರ ನೇತೃತ್ವದೊಳಗೆ ನಡೀತಕ್ಕಂತಹ ಹೋರಾಟ ಇದೇನಾಗ್ಬಿಡ್ತು ಅಂತಂದ್ರೆ, ಮಾಧ್ಯಮದೊಳಗೆ ಎರಡು ಬಣಗಳ ಹೋರಾಟ ಅಂತ ಹೇಳಿ ಗುರುತಿಸಲ್ಪಟ್ಟಿದೆ ಇವತ್ತು. ನಿಜವಾಗಿ ಯಾವ ಉದ್ದೇಶದಿಂದ ಭಾರತೀಯ ಜನತಾ ಪಕ್ಷ ರೈತರಿಗೆ ನ್ಯಾಯವನ್ನು ಕೊಡಿಸಬೇಕು ಅಂತಕ್ಕಂತಹ ಹೋರಾಟವನ್ನ ವಿಜೇಂದ್ರ ಅವರ ನೇತೃತ್ವದೊಳಗ ಮತ್ತು ಸನ್ಮಾನ್ಯ BS ಯಡಿಯೂರಪ್ಪನವರ ಮಾರ್ಗದರ್ಶನದೊಳಗ ರೂಪುಗೊಂಡಿತ್ತು, ಇದನ್ನ ಈ ಹೋರಾಟವನ್ನ ರಾಜಕೀಯಕರಣ ಮಾಡಿದ್ರು. ಮಾಡಿ ಇವತ್ತ ಮಾಧ್ಯಮದೊಳಗ ಏನಾಗ್ತಾ ಇದೆ ಅಂತಂದ್ರೆ, ವಕ್ಫ್ ಹೆಸರಿನ ಮೇಲೆ ಹೋರಾಟ ಅಂತ ಹೇಳಿ ಕಾಂಗ್ರೆಸ್ಸಿನ ನಾಯಕರನ್ನ ಅಥವಾ ಇದಕ್ಕೆ ಯಾರು ಕಾರಣೀಭೂತರಾಗಿದ್ದಾರೆ ಅವರನ್ನ ದೂಷಿಸುವುದರ ಬದಲಾಗಿ ಇವರು ಕೇವಲ BS ಯಡಿಯೂರಪ್ಪನವರನ್ನ ಮತ್ತು ವಿಜೇಂದ್ರ ಅವರನ್ನ ಮತ್ತು ಯಾರು ಅವರಿಗೆ ವಿರೋಧವಾಗಿ ಮಾತನಾಡ್ತಾರೆ ಅಂತ ಹೇಳಿ ಅವ್ರಿಗೆ ಅನಿಸ್ತದ, ಅವರು ಒಳ್ಳೆಯ ಒಂದು ಉದ್ದೇಶದಿಂದಾಗಿ ಹೇಳಿದ್ರು ಕೂಡ, ಈಗ ಮೊನ್ನೆ ಸದಾನಂದ ಗೌಡರಿಗೆ ಅವರೆಲ್ಲರಿಗೆ ಒಂದು ಮನಸ್ಸಿಗೆ ಬಂದಂಗ ಮಾತಾಡ್ತಕ್ಕಂಥದ್ದನ್ನು ನಾವು ನೋಡ್ತಾ ಇದ್ದೇವೆ. ಸೊ ಹೀಗಾಗಿ ಈ ಒಂದು ಹೋರಾಟ ಅವ್ರದ್ದು ರೈತರಿಗೆ ನ್ಯಾಯ ಕೊಡುವುದರ ಬದಲಾಗಿ ಅದೊಂದು ನಮ್ಮ ಭಾರತೀಯ ಜನತಾ ಪಕ್ಷದ ನಾಯಕರ ವಿರುದ್ಧವೇ ಒಂದು ಹೋರಾಟ ಆಗಿಬಿಟ್ಟದೆ. ಮನಸ್ಸಿಗೆ ಬಂದಂಗ ಅವರು ಭ್ರಷ್ಟಾಚಾರದ ಬಗ್ಗೆ ಮಾತಾಡೋದು, ಯಡಿಯೂರಪ್ಪನವ್ರ ಬಗ್ಗೆ ಭ್ರಷ್ಟಾಚಾರ, ವಂಶಾವಳಿ ಆಡಳಿತ ಅಂತ ಹೇಳೋದು, ಈ ರೀತಿಯಾಗಿ ಈ ಒಂದು ವಿಜೇಂದ್ರ ಅವರನ್ನ ರಾಜ್ಯಾಧ್ಯಕ್ಷ ಅಂತ ಹೇಳಿ ಒಪ್ಕೊಳ್ಳೋದಿಲ್ಲ ಅಂತಂತಕ್ಕಂಥದ್ದು. ಹಾಗಿದ್ರೆ ಪಕ್ಷ ನಿಮ್ಮನ್ನ, ನೀವು ಭಾರತೀಯ ಜನತಾ ಪಕ್ಷದಿಂದನೇ ಚುನಾಯಿತಗೊಂಡಿದ್ದವರು ಅದೀರಿ, ಸೊ ಹೀಗಾಗಿ ಈ ರೀತಿಯಾದಂತಹ ಅಂದ್ರ ವಿಜೇಂದ್ರ ಅವ್ರ ಬಗ್ಗೆ ಅವರು ಇನ್ನೂ ವಯಸ್ಸಿನಲ್ಲಿ ಚಿಕ್ಕವರು ಅಂತ ಹೇಳಿ ಅದೊಂದು ಬಿಂಬಿಸ್ಲಿಕ್ಕೆ ಅವ್ರಿಗೆ 50 ವರ್ಷ ಇದೆ ಮತ್ತು ಒಂದು ರಾಜಕೀಯ ಕುಟುಂಬದೊಳಗ ಬೆಳೆದಂಥವ್ರು. ಅಷ್ಟೇ ಅಲ್ಲದೆ ನಮ್ಮ ಯುವ ಮೋರ್ಚಾದ ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾಗಿ ಕೆಲಸವನ್ನು ಮಾಡಿದಂಥವ್ರು, ಸಂಘಟನೆ ಮಾಡಿದಂಥವ್ರು ಮತ್ತು ರಾಜ್ಯ ಭಾರತೀಯ ಜನತಾ ಪಕ್ಷದ ಉಪಾಧ್ಯಕ್ಷರಾಗಿ ಕೂಡ ಸೇವೆ ಸಲ್ಲಿಸಿದ್ದಾರೆ, ಸಂಘಟನೆ ಮಾಡಿದ್ದಾರೆ, ಈಗ ಅಧ್ಯಕ್ಷರಾಗಿದ್ದಾರೆ. ಇದರಲ್ಲಿ ಮೋದಿಜಿಯವರಾಗ್ಲಿ, ನಮ್ಮ ಅಮಿತ್ ಶಾಜಿ ಅವರಾಗ್ಲಿ ಕುಟುಂಬ ರಾಜಕಾರಣ ಅಂದ್ರೆ ಏನು ಅನ್ನೋದನ್ನು ಸ್ಪಷ್ಟೀಕರಣ ಕೊಟ್ಟಿದ್ದಾರೆ. ಇವತ್ತು ಅವರು ಕೂಡ ಇವತ್ತು ಹೇಳ್ಬೇಕು, ಕುಟುಂಬ ರಾಜಕಾರಣ ಅಂತ ಹೇಳಿ ಈ ಕಡೆ ನೀವು ಸನ್ಮಾನ್ಯ BS ಯಡಿಯೂರಪ್ಪನವರಿಗೆ ಟೀಕೆ ಮಾಡ್ತೀರಿ. ಒಂದ್ ಕಡೆ ಉಪಚುನಾವಣೆ ಒಳಗೆ ಬೊಮ್ಮಾಯಿ ಅವರ ಮಗನ ಗೆಲ್ಲಿಸ್ಲಿಕ್ಕೆ ಅಂತ ಹೇಳಿ 7 ದಿನ ಶಿಗ್ಗಾವಿ ಒಳಗ ಇದ್ಕೊಂಡ ಅಲ್ಲಿ ಒಂದು ಬೇರೆ ರೀತಿ ಮಾತನಾಡ್ತೀರಿ. ಅಂದ್ರ ಇವರು ತಮ್ಮ ಅನುಕೂಲತೆಯ ಪ್ರಕಾರ ಏನಾಗ್ತಾರ, ಬದಲಾವಣೆ ಆಗ್ತಾ ಇರ್ತಾರೆ. ಅದಕ್ಕೆ ಅಂತೀವಿ ಚಮೇಲಿಯನ್ ಅಂತ ಹೇಳಿ ಏನೋ ಒಂದು ಪ್ರಾಣಿ, ಅದು ಹೆಂಗ್ ಬೇಕ್ ಹಂಗ ಬಣ್ಣ ಬದಲು ಮಾಡ್ಕೊಡ್ತದೆ. ಈಗ ಸಂದರ್ಭ ಬಂತು ಅಂತಂದ್ರ ಹಿಂದೂ ಅಂತೀರಿ, ಮತ್ತ ಹಿಂದುತ್ವ ಕಡಿಮೆ ಮಾಡ್ತೀರಿ, ಪಂಚಮಸಾಲಿ ಅಂತೀರಿ. ಮತ್ತ ಇದಕ್ಕಿಂತ ಮೊದಲ ಎರಡು ಯಾವುದೂ ಇರ್ಲಾರ್ದಾಗ ನಮಾಜನ್ನು ಬೀಳ್ತೀರಿ, ಟೊಪ್ಪಿಗೆನೂ ಹಾಕೊಳ್ತೀರಿ, ಸುರ್ಕಂಬ ಹಂಚ್ತೀರಿ. ಅಂದ್ರೆ you go on keeping changing your colour. ನಿಮ್ಮ ಅನುಕೂಲತೆಯ ಪ್ರಕಾರ ರಾಜಕಾರಣವನ್ನ ಮಾಡ್ತಕ್ಕಂತಹ ವ್ಯಕ್ತಿ ಇವರು. ಸೊ ಹೀಗಾಗಿ ವಿಜೇಂದ್ರ ಅವ್ರಿಗೆ ಟೀಕೆ ಮಾಡ್ತಕ್ಕಂತಹ ಯಾವುದೇ ನೈತಿಕತೆ ನಿಮ್ಮಲ್ಲಿ ಇಲ್ಲ. ಯಾಕಂದ್ರೆ ಉಪಚುನಾವಣೆ ಒಳಗೆ 12 ಕ್ಷೇತ್ರಗಳನ್ನು ಗೆಲ್ಲಿಸಿಕೊಟ್ಟು ಭಾರತೀಯ ಜನತಾ ಪಕ್ಷ ಸರ್ಕಾರ ರಚನೆ ಮಾಡಲಿಕ್ಕೆ ಕಾರಣೀಭೂತರು ಯಾರಾದರೂ ಆಗಿದ್ರೆ ಅದು ಸನ್ಮಾನ್ಯ ವಿಜೇಂದ್ರ ಅವರು ಅಂತ ಹೇಳ್ಬೋದು ನಾವು. ಮತ್ತು ನಿಮ್ಮನ್ನು ಕೂಡ ಇಲ್ಲಿ ಸ್ಟಾರ್ ಪ್ರಚಾರಕರಂತ ಮಾಡಿದ್ರು. ಸುಮಾರು 30 ಕ್ಷೇತ್ರಗಳಿಗೆ ಅಡ್ಡಾಡಿದ್ರಿ, ಒಂದಾದ್ರೂ ಗೆಲ್ಲಿಸ್ಕೊಟ್ರ? ಒಂದು ಕ್ಷೇತ್ರನೂ ಕೂಡ ಗೆದ್ದು ಬರಲಿಲ್ಲ ನೀವು ಎಲ್ಲೆಲ್ಲಿ ಹೋಗಿದ್ರಿ. ಮತ್ತು ಉಪಚುನಾವಣೆ ಒಳಗೆ ಶಿಗ್ಗಾವಿ ಒಳಗೆ ಹೋದ್ರಿ, 7 ದಿನ ಅಲ್ಲೇ ಇದ್ದುಕೊಂಡು ಭರತ್ ಬೊಮ್ಮಾಯಿ ಅವರನ್ನ ಗೆಲ್ಲಿಸ್ತೀನಿ ಅಂತ ಹೇಳಿ ದೊಡ್ಡ ದೊಡ್ಡ ಭಾಷಣ ಮಾಡಿದ್ರಿ. ಅಲ್ಲಿ ಪಂಚಮಸಾಲಿಯರ ಸಂಖ್ಯೆ ಜಾಸ್ತಿ ಅದ, ನಾ ಹೇಳಿದ್ರೆ ಪಂಚಮಸಾಲಿಯರು ವೋಟ್ ಹಾಕ್ತಾರ ಅಂತೇಳಿ ಹೋದ್ರಿ. ಮತ್ತ ಅಲ್ಲಿನೂ ಕೂಡ ಹಿಂದೂ ಮುಸ್ಲಿಂ ಒಂದು ವರ್ಗೀಕರಣ ಆಯ್ತು ಅಲ್ಲಿ. ನೀವು ಕೂಡ ನಿಮ್ ಭಾಷಣದೊಳಗೆ ಏನ್ ಮಾತಾಡಿರಿ, ಎಲ್ಲಾ ಹಿಂದೂಗಳು ಒಗ್ಗಟ್ಟ ಆಗ್ಬೇಕು, ಮತ್ತೆ ಏನಾಯ್ತು ನಿಮ್ಮ ಹಿಂದುತ್ವ?
ಇಲ್ಲೇನಾಯ್ತು ಅಂದ್ರೆ ನಿಮ್ಮ ಬಣ್ಣ ಜನರಿಗೆ ತಿಳಿದದ. ನೀವು ಯಾವುದೇ ಇವಾಗ ಪಂಚಮಸಾಲಿ ಬಗ್ಗೆನೂ ಹೇಳ್ಬೇಕಾದ್ರೆ ಪಂಚಮಸಾಲಿನೂ ಕೂಡ ನೀವು ಯಾವಾಗಂದ್ರೆ ಈ 2A ಹೋರಾಟದೊಳಗೆ ನೀವು ಗುರುತಿಸ್ಕೊಂಡಿರಿ. ಕಳೆದ 30 ವರ್ಷಗಳಿಂದ ನಾ ಪಂಚ ಸಮಾಜದ ಸಂಘಟನೆ ಒಳಗೆ ತೊಡಗಿಕೊಂಡವನಿದ್ದೀನಿ. ಬಹಳ ನಾನು ಎದೆ ತಟ್ಟಿ ಹೇಳ್ಬೋದು, ಪಂಚಮಸಾಲಿ ಸಂಘಟನೆ ಒಂದು ದೊಡ್ಡ ಪ್ರಮಾಣದೊಳಗೆ ಬೆಳಿಬೇಕಾದ್ರೆ ನಮ್ಮ ಮುರುಗೇಶಣ್ಣ ನಿರಾಣಿಯವರು ಮತ್ತು ಅವರ ಸಹೋದರ ಹನುಮಂತಣ್ಣ ನಿರಾಣಿಯವರು ಎಲ್ಲಾ ರೀತಿ ತನು ಮನ ಧನದಿಂದ ಅವರು ಸಹಾಯವನ್ನು ಮಾಡಿದ್ರಿಂದಲೇ ಇವತ್ತು ಸಮಾಜ ಇಷ್ಟೊಂದು ಸಂಘಟಿತವಾಗಿ ಬೆಳೆದು ನಿಂತಿದೆ. ನೀವು ಸಮಾಜಕ್ಕೆ ಏನ್ ಮಾಡಿದಿರಿ? ಯಾವಾಗ ಬಂದಿರಿ ನೀವು? ಯಾವಾಗ ನಿಮಗ ರಾಜಕೀಯ ಅಸ್ಥಿರತೆ ಪ್ರಾರಂಭ ಆಯ್ತು ಆ ಒಂದು ಹೋರಾಟದೊಳಗೆ ಬಂದ್ರಿ ನೀವು. ಬಂದ್ರೂ ಕೂಡ ಏನ್ ಮಾಡಿದಿರಿ ಇವತ್ತಂತೀರಿ? ಇವತ್ತ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರಾಗ್ಲಿ, ಕಾಶಪ್ಪನವರಾಗ್ಲಿ, ಕಾಂಗ್ರೆಸ್ಸಿನ ಕೆಲವೊಂದು ಮುಖಂಡರು, ಶಾಸಕರು ಇವತ್ತೇನ ಅವ್ರಿಗೆ ಇವತ್ತು ಅಯೋಗ್ಯ ಪಂಚಮಸಾಲಿ ಶಾಸಕರು ಅಂತ ಕರೀತಾ ಇದ್ದೀರಿ. ಮತ್ತೆ ಇದೇ ಅಯೋಗ್ಯ ಶಾಸಕರ ಜೊತೆಗೆ ಸೇರ್ಕೊಂಡ ಭಾರತೀಯ ಜನತಾ ಪಕ್ಷ ಸರ್ಕಾರ ಉರುಳಲಿಕ್ಕೆ ಕಾರಣೀಭೂತರಾದವರು ನೀವೇ ಅಲ್ಲ. ಅಂದಾಗ ಈ ಒಂದು ಏನು ಸಮಾಜದ ಸಲುವಾಗಿ ಮೊದಲಿಂದ ತೊಡಗಿಸಿಕೊಂಡವರು ಮುರುಗೇಶಣ್ಣ ನಿರಾಣಿಯವರು. ಮತ್ತಷ್ಟೇ ಅಲ್ಲ, ನಿಮಗ ರಾಜಕೀಯವಾಗಿ ಪುನರ್ಜನ್ಮ ನೀಡಿದವರು ಕೂಡ ಮುರುಗೇಶ್ ನಿರಾಣಿಯವರನ್ನ ನೆನಪಿಸ್ಕೊಳ್ಬೇಕು. ಇವತ್ತೇನಂತೀರಿ, ಅಲ್ಲಿ ಮುರುಗೇಶ್ ನಿರಾಣಿ ಖಾಲಿ ಅದಾರ, ಅವನೊಬ್ರನ್ನ ತಗೊಳ್ರಿ. ಹರಿಹರ ಸ್ವಾಮಿ ಖಾಲಿ ಅದಾರ, ಅವ್ರನ್ನೊಬ್ರನ್ನ ತಗೊಳ್ರಿ. ಎಷ್ಟು ಹಗುರವಾಗಿ ನೀವು ಮಾತನಾಡ್ತಕ್ಕಂಥದ್ದು. ಇವತ್ತೇನಾಗಿದೆ ಅಂತಂದ್ರೆ ಈ ರೀತಿಯ ಮಾತುಗಳ ಅದಕ್ಕೆ ಸದಾನಂದ ಗೌಡರು ನಮ್ಮ ಮಾಜಿ ಮುಖ್ಯಮಂತ್ರಿಗಳು ಎಲ್ಲರಿಗೂ ರೋಷಿ ಹೋಗ್ಬಿಟ್ಟದ ಇವತ್ತು. ಅವರು ಇದನ್ನ ತಡಿಕೊಳ್ಳಾರ್ದನ ಹೇಳಿಬಿಟ್ರು, ಬೀದಿ ಬೀದಿಗಳೊಳಗೆ ನೀವು ಒದರ್ತಾ ಹೋಗ್ಬೇಡ್ರಿ, ಅಲ್ಲಿ ಡೆಲ್ಲಿಗೆ ಹೋಗಿ ನಿಮ್ಮ ಸಮಸ್ಯೆಗಳನ್ನ ಬಗೆಹರಿಸಿಕೊಳ್ರಿ ಅಂತ ಹೇಳಿ ಹೇಳಿದಾಗ ಅವ್ರಿಗೇನಂತಂದ್ರಿ, ನಿಮ್ಮ ಬಣ್ಣ ಬಯಲು ಮಾಡ್ತೀನಿ ಅಂತ ಹೇಳಿ ಅವ್ರಿಗೂ ಕೂಡ ಬ್ಲ್ಯಾಕ್ ಮೇಲ್ ಮಾಡ್ತೀನಿ. ಸದಾನಂದ ಗೌಡರು ನಿಮ್ಮ ಅಂದ್ರೆ ಪಕ್ಷದ ಹಿತದೃಷ್ಟಿಯಿಂದ ಹೇಳಿದ್ದಾರೆ. ಆ ಒಂದು ಅವರು ಅಷ್ಟೇ ಹೇಳಿದ್ದಕ್ಕೆ ನಿಮ್ಗೆ ಇಷ್ಟು ನೋವಾಯ್ತು. ನೀವು ಪ್ರತಿನಿತ್ಯ ಮೀಡಿಯಾದ ಮುಂದೆ ಬಂದು ನಿಂತ್ರೆ BS Yediyurappa ಅಂತ ಹೇಳಿ ಬೈತೀರಿ, ಪೂಜ್ಯ ತಂದೆಯವರು ಪೂಜ್ಯ ಮಗ ಅಂತ ಹೇಳಿ ಮಾತಾಡ್ತೀರಿ. ಅವ್ರಿಗೆ ಎಷ್ಟು ನೋವು ಆಗ್ತಿರ್ಬೇಕು? ಇಷ್ಟೆಲ್ಲ ನಿನಗೆ ಹೆಲ್ಪ್ ಮಾಡಿದಂತಹ ನಿರಾಣಿಯವ್ರಿಗೆ ಎಷ್ಟು ನೋವು ಆಗ್ತಿರ್ಬೇಕು?
ಇದನ್ನ ನಾವು ಇವತ್ತೇನಾಗಿದೆ ಅಂದ್ರೆ ಬಿಜಾಪುರದೊಳಗ ಈಗ ಪಕ್ಷದ ಕಾರ್ಯಕರ್ತರಿಗೆ ನಿರಾಶೆ ಆಗ್ಬಿಟ್ಟಿದೆ. ಏನ್ ಮಾಡ್ಬೇಕು ನಾವು ಅನ್ನೋದು ಗೊಂದಲದೊಳಗದ. ಇವತ್ತ ಈ ಪಂಚಮಸಾಲಿ ಅಂತಕ್ಕಂಥ ಹೆಸರಿನ ಮೇಲೆ ಹೈಕಮಾಂಡ್ ಅನ್ನು ಕೂಡ ನೀವು ಬ್ಲಾಕ್ ಮೇಲ್ ಮಾಡ್ತಾ ಇದ್ದೀರಿ. ಅದಕ್ಕೆ ಕಾರ್ಯಕರ್ತರು ಇಲ್ಲಿ ಉತ್ಸಾಹವನ್ನ ಕಳ್ಕೊಂಡು ಬಿಟ್ಟಿದ್ದಾರೆ. ಅದಕ್ಕೆ ನಮ್ಮ ಪಕ್ಷದ ಮುಖಂಡರಲ್ಲಿ ನಾವು ಮನವಿ ಮಾಡ್ಕೊಳ್ತೇವೆ, ಇಂತಹ ಒಬ್ಬ ಚಮೇಲಿಯನ್ ನಾಯಕ ಬೇಕಾಗ್ತಾನೆ. ದಯವಿಟ್ಟು ಇದ್ರ ಮೇಲೆ ಒಂದು ಶಿಸ್ತು ಕ್ರಮವನ್ನ ಕೈಗೊಳ್ಳಬೇಕು. ಮತ್ತು ಇವರೊಬ್ಬ ಒಂದ್ ರೀತಿ ಒಂದು ಕಾಂಗ್ರೆಸ್ ಏಜೆಂಟ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ. ಇವತ್ತು 2023 ಚುನಾವಣೆಯೊಳಗೆ ನಾವು ಸೋಲ್ಬೇಕಾದ್ರೆ ಇವರು ಹರಕ ಬಾಯಿ ಯಾವ ರೀತಿಯಾಗಿ ನಮ್ಮ ನಾಯಕರನ್ನೇ ತೆಗಳ್ತಾ ಹೋದ, ಅದೇ ಒಂದು ನಮ್ಮ ಸೋಲಿಗೆ ಕಾರಣವಾಗಿದೆ. ಇಂಥವ್ರ ವಿರುದ್ಧ ಶಿಸ್ತು ಕ್ರಮವನ್ನ ತೆಗೆದುಕೊಳ್ಬೇಕು. ನಮ್ಮ ಭಾರತೀಯ ಜನತಾ ಪಕ್ಷದ ಒಂದು ಕಾರ್ಯಕರ್ತರ ಭಾವನೆಗಳನ್ನ ಅರ್ಥವನ್ನು ಮಾಡಿಕೊಂಡು ಪಕ್ಷ ಸಂಘಟನೆ ಮತ್ತೊಮ್ಮೆ ಚುರುಕುಗೊಳಿಸಬೇಕು ಅಂತ ಹೇಳಿ ನಾವು ಈ ಒಂದು ಪತ್ರಿಕಾಗೋಷ್ಠಿ ಮೂಲಕ ನಮ್ಮ ಹಿರಿಯರಲ್ಲಿ ನಾನು ಕೇಳಿಕೊಳ್ತಾ ಇದ್ದೇನೆ. ಮತ್ತು ಅದೇ ರೀತಿಯಾಗಿ ಇನ್ನೊಂದು ವಿಷಯ ಅಂತಂದ್ರೆ, ಇವನು ಭಾಷಣ ಮಾಡ್ಬೇಕಾದ್ರೆ ಮುಸ್ಲಿಮ್ರನ್ನ ಬೈಯೋದನ್ನ ಬಿಟ್ರೆ, BSY ರನ್ನ ಬೈದು ಬಿಟ್ರೆ ಭಾಷಣದೊಳಗೆ ಏನೂ ಇರುವುದೇ ಇಲ್ಲ. ಒಂದು ನಾನು ಸಂದರ್ಭವನ್ನು ಹೇಳಿ ಬಯಸ್ತಾ ಇದ್ದೀನಿ. ಇದೇ ಸಿದ್ದೇಶ್ವರ ಗುಡಿ ಮುಂದೆ ಒಂದು ಭಾಷಣ ಮಾಡಿದವರು ಏನಂತ, ಮುಸಲ್ಮಾನರು ಬಬಲೇಶ್ವರ ನಾಕಾದೊಳಗ ಆದಿಲ್ ಶಾಹಿ ಸರ್ಕಲ್ ಮಾಡ್ತೀನಿ ಅಂತ ಹೇಳಿ ಜಿಗಿದಾಡ್ತಾ ಇದ್ದಾರೆ, ಅವ್ರು ಹೇಗೆ ಮಾಡ್ತಾರೆ ನಾನು ನೋಡ್ಕೊಂತೀನಿ. ನೀ ಹೇಳಿಕೆ ಕೊಟ್ಟ ಒಂದು ದಿನದೊಳಗನೆ ಆ ಸರ್ಕಲ್ ಪರ್ಮಿಷನ್ ತಗೊಂಡು ಬಂದ, ರಾಜ್ಯದ ಅನುಮತಿಯನ್ನು ಪಡ್ಕೊಂಡ, ಗೆಜೆಟ್ ಮಾಡ್ಕೊಂಡ DC ಅವರಿಂದ ಇವತ್ತ ಇಬ್ರಾಹಿಂ ಆದಿಲ್ ಶಾ ಸರ್ಕಲ್ ಉದ್ಘಾಟನೆ ಆಗಿದೆ. ಏನ್ ಮಾಡಿದ್ರಿ ನೀವು? ಬರೀ ಭಾಷಣ ಮಾಡಿ ಹೋಗಿಬಿಡೋದು ಅಷ್ಟನ? ಅದನ್ನ ತಡಿಲಿಕ್ಕೆ ಏನ್ ಮಾಡಿದ್ರಿ ಹಂಗಿದ್ರೆ? ಮತ್ ಯಾಕೆ ಜನರನ್ನ ಅನಾವಶ್ಯಕವಾಗಿ ಈ ಒಂದು ಪ್ರಚೋದನೆ ಮಾಡ್ಲಿಕ್ಕೆ ಪ್ರಯತ್ನವನ್ನ ನೀವು ಮಾಡ್ತಾ ಇದ್ದೀರಿ? ಮತ್ತು ನಿಮ್ಮ ಒಂದು ಲೀಡರ್ಶಿಪ್ ಏನೈತಿ ಅನ್ನೋದು ಇಲ್ಲಿ ಅವ್ರಿಗೆಲ್ಲರಿಗೂ ಗೊತ್ತದ. ಮೊನ್ನೆ ಇದೇ ನಿಮ್ಮ ಒಂದು ಕಟೌಟ್ ಹರಿದು ಹಾಕಿದ್ರು. ಹರಿದು ಹಾಕಿದಾಗ ಪೊಲೀಸರು ಅವ್ರನ್ನ ಅರೆಸ್ಟ್ ಮಾಡಿದ್ರು. ಯಾರು ನಿಮ್ಮ ಪರವಾಗಿ ನಿಂತು ಪ್ರತಿಭಟನೆ ಮಾಡಿದ್ರು ಅನ್ನೋದನ್ನ ಹೇಳ್ರಿ.
ಅಂದ್ರೆ ನಿಮ್ಮ ಒಂದು ಕಾರ್ಯ ಭಾಷಣಕ್ಕೆ ಮಾತ್ರ ಸೀಮಿತವಾಗಿದೆ. ಸೊ ಹೀಗಾಗಿ ಇವತ್ತ ನೀವು ಯಾವ ಮಟ್ಟಕ್ಕೆ ಹೋಗಿರಿ ಅಂತಂದ್ರೆ ಹೈ ಕಮಾಂಡಕ್ಕೂ ಕೂಡ ಚಾಲೆಂಜ್ ಮಾಡ್ತೀರಿ. ಇವತ್ತು ರಾಷ್ಟ್ರೀಯ ಅಧ್ಯಕ್ಷರಿಗೂ ಕೂಡ ನೀವು ಅಸಭ್ಯವಾಗಿ ಮಾತನಾಡಿದ್ರಿ. ಆಕ್ಷನ್ ಹೆಂಗ್ ತಗೊಳ್ತಾರ, I don't care ಅಂತ ಹೇಳಿ ಚಾಲೆಂಜ್ ಮಾಡ್ತೀರಿ. ಅಂದ್ರೆ ಈ ಒಂದು ಏನು ನೀವು ಒಬ್ಬ ಕಾಂಗ್ರೆಸ್ಸಿನ ಏಜೆಂಟರಾಗಿ ನಮ್ಮ ಪಕ್ಷವನ್ನ ದುರ್ಬಲಗೊಳಿಸ್ತಾ ಇದ್ದೀರಿ ಅಂತ ಹೇಳಿ ನಾನು ಖಡಾಖಂಡಿತವಾಗಿ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಮತ್ತು ನನಗೆ ಡೆಲ್ಲಿಯಿಂದ ಕರೆ ಬಂದಿತ್ತು ಅಂತಲೂ ಕೂಡ ಹೇಳಿದ್ರಿ, ನಿಮ್ಮನ್ನು ಯಾರೂ ಕರೆದಿಲ್ಲ, ಮತ್ತ ನಾ ಯಾವುದೇ ಹುದ್ದೆ ನಿರೀಕ್ಷೆ ಮಾಡಂಗಿಲ್ಲ ಅಂತ ಹೇಳ್ತೀರಿ. ನಿಮಗೆಲ್ಲಾ ಆಸೆಗಳದಾವ. ಇದೇ ಯಡಿಯೂರಪ್ಪರನ್ನ ಹೊಗಳ್ತಾ ಇರುವ ಸಂದರ್ಭದೊಳಗ ಏನ್ ಮಾಡಿದಿರಿ? ನಮ್ಮ ರಾಷ್ಟ್ರೀಯ ನಾಯಕರಾದಂತಹ ನಮ್ಮ ಕೇಂದ್ರ ಮಂತ್ರಿಗಳಾದಂತಹ ಪ್ರಹ್ಲಾದ್ ಜೋಶಿ ಅವ್ರಿಗೆ ಬೈದಿರಿ, ಆಮೇಲೆ BL Santosh ಅವ್ರಿಗೆ ಬೈದಿರಿ, ಮೋದಿ ಅವ್ರಿಗೂ ಕೂಡ ನೀವು ಬೈದಿದ್ದು ರೆಕಾರ್ಡ್ ಇದಾವ. ಮತ್ತ ಇದು ಯಾರು ಉಳಿದ್ರಿ ಇದು? ಮತ್ತ ಇನ್ನೊಂದು ಪಾಯಿಂಟ್ ಅನ್ನ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ ಈ ಸಂದರ್ಭದೊಳಗೆ. ಅಡ್ಜಸ್ಟ್ಮೆಂಟ್ ರಾಜಕಾರಣ ಅಂತ ಮಾತಾಡ್ತೀನಿ. ನಿನ್ನ ಅಡ್ಜಸ್ಟ್ಮೆಂಟ್, ಯಾಕಂದ್ರೆ ನಾನು ನಿಮ್ ಜೊತೆಗೆ ಯಾವಾಗಿನಿಂದ ಅದೀನಿ ಅನ್ನೋದು ನಿಮಗೂ ಗೊತ್ತದ. BL ನಮ್ಮ ಪಾಟೀಲ್ ಅವರು ಕುದುರೆ ಸಾಲೋಟಗಿ MP election ನಿಂತಿದ್ರು. ಅವ್ರ ವಿರುದ್ಧ ಯಾರು ನಿಂತಿದ್ರು? ಕಾಂಗ್ರೆಸ್ ನಿಂದ MB Patil ನಿಂತಿದ್ರು. ಅವಾಗ ನೀವು ಏನ್ ಮಾಡಿದ್ರಿ? BL ಪಾಟೀಲ್ರನ್ನ ನಮ್ಮ ಸಂಘದ ವತಿಯಿಂದ ಭಾರತೀಯ ಜನತಾ ಪಕ್ಷ ಟಿಕೆಟ್ ಮೇಲೆ ನಿಂದ್ರಿಸಲಾಗಿತ್ತು. ಅವಾಗ ಏನ್ ಮಾಡಿದ್ರಿ ನೀವು? BL Patil ಸೋಲು ಹಂಗ ಒಂದು ಹೊಂದಾಣಿಕೆ ರಾಜಕಾರಣ ಮಾಡ್ಕೊಳ್ಳಿಲ್ವಾ? ಯಾರ್ಯಾರಿಗೆ ನೀವು ಅವರ ವಿರುದ್ಧ ವೋಟ್ ಹಾಕ್ರಿ ಅಂತಂದಿರಿ ಅನ್ನೋದು ನನಗೆ ಗೊತ್ತಿಲ್ಲ. ನಾನು ನಿಮ್ ಜೊತೆ ಇದ್ದವನದೀನಿ. ಸೊ ಹೀಗಾಗಿ ನೀವು ಮಾತನಾಡ್ಬೇಕಾದ್ರೆ ನೀವು ಒಂದು ಗ್ಲಾಸ್ ಹೌಸ್ಗಳೊಳಗೆ ನೀವು ಕೂತೀರಿ, ಆದ್ರೆ ಮತ್ತೊಬ್ಬರಿಗೆ ಕಲ್ಲು ಒಗಿಲಿಕ್ಕೆ ನೋಡ್ತೀರಿ. ಇದು ವಿಚಾರ ಮಾಡಿ ಮಾಡ್ತಕ್ಕಂಥದ್ದು. ಸೊ ಹೀಗಾಗಿ ನಿಮ್ಮ ಏನಾಗಿದೆ ಅಂತಂದ್ರೆ ಈ ಒಂದು ಒಟ್ಟಿನೊಳಗ ಈ ಡೊಂಗಿತನ ಅಂದ್ರೆ ಎಲ್ಲದರೊಳಗೂ ಹೊಂದಾಣಿಕೆ ಅಂತ ಅನ್ನೋದು ಅಲ್ಲಿ ತಾವು ಹೊಂದಾಣಿಕೆನೆ ಮಾಡ್ತಕ್ಕಂಥದ್ದು. ಆಮೇಲೆ ನೀವ್ ಹೆಂಗ್ ಆರಿಸಿ ಬಂದಿರಿ ಅದನ್ನು ವಿಚಾರ ಮಾಡ್ರಿ.
ಆಮೇಲೆ ಸಮಾಜವನ್ನ ದುರ್ಬಳಕೆ ಮಾಡ್ಕೊಳ್ಳೋದು. ಇಷ್ಟು ದಿನ ಇದ್ದಿದ್ದಿಲ್ಲ ಇವರು ಪಂಚಮಸಾಲಿ ಸಮಾಜ ಹೋರಾಟದವರು, ಇಷ್ಟು ದಿನ ಹೊಟ್ಟೆ ಇದ್ದಿದ್ದಿಲ್ಲ ಇವ್ರು, ಯಾರ್ಲಿನು ಸಂಘಟನೆಗೂ ಬಂದಿಲ್ಲ, ಒಂದು 10 ಪೈಸಾ ಖರ್ಚು ಮಾಡಿಲ್ಲ ಇವರು. ಮತ್ ಇವತ್ತ 2A ಒಳಗಂತ ಹೇಳಿ ಬಂದು ಆ ಹೋರಾಟ ಒಳಗೆ ಏನ್ ಮಾಡ್ತಾ ಇದೀರಿ ಅಂತಂದ್ರೆ ಪಂಚಮಸಾಲಿ ಬಗ್ಗೆ ಡಿಮಾಂಡೇ ಇಲ್ಲ ಅಲ್ಲಿ. ಎಲ್ಲಾರ ಬಗ್ಗೆನೂ ಅಂತ ಹೇಳ್ಕೊತ ಯಾರು ಹೋರಾಟ ಮಾಡ್ಲಾರ್ದವ್ರು ಕೂಡ 2D 2C ಒಳಗ್ ಬಂದ್ಬಿಟ್ರು. ನಾವ್ ಇಟ್ಟೆಲ್ಲ ಮಾಡಿ 2A ತಗೊಳಕ್ ಆಗೋಲ್ದ, ನಿನ್ನಿಂದನ ಆಗೋಲ್ದ ನಮಗ. ಮತ್ ಇವತ್ತ ಕಾಶಪ್ಪನವ್ರಿಗೆ ಬೈತಿ, ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರ ಗೌರವದಿಂದ ಮಾತಾಡ್ರಿ. ಅದ ನಿಮಗೆ ಸದಾನಂದ ಗೌಡರು ಮಾತಾಡಿದಾಗ ಬಹಳ ನೋವಾಯ್ತು ನನಗ. ಅದ ನೀ BS ಯಡಿಯೂರಪ್ಪನವ್ರಿಗೆ, ವಿಜೇಂದ್ರ ಅವ್ರಿಗೆ, ನಿರಾಣಿ ಅವ್ರಿಗೆ ಮಾತಾಡ್ಬೇಕಾದ್ರ ಅವ್ರಿಗೆ ನೋವು ಆಗಂಗಿಲ್ವಾ? ಅಂದ್ರ ಈ ಒಂದು ಅಂದ್ರೆ ತನಗೊಂದು ಮತ್ತೊಬ್ಬರಿಗೊಂದು ನ್ಯಾಯ. ಹೀಗೆ ಈ ಒಂದು ನಗರ ಶಾಸಕರಾದಂತಹ ನಮ್ಮ ಇವರು ಇವತ್ತೇನು ಈ ಹೋರಾಟವನ್ನು ಮಾಡ್ತಾ ಇದ್ದಾರೆ, ಒಬ್ಬ ಸಾಮಾನ್ಯ ಪಕ್ಷದ ಕಾರ್ಯಕರ್ತನಾಗಿ ಆ ನೋವನ್ನ ನಾವೆಲ್ಲರೂ ಅನುಭವಿಸಿದೀವಿ. ಅದಕ್ಕೆ ಆ ಕಾರ್ಯಕರ್ತರ ಪರವಾಗಿ ನಾನು ಇವ್ರೇನು ಒಂದು ವಕ್ಫ್ ಹೋರಾಟವನ್ನು ಮಾಡ್ತಾ ಇದ್ದಾರೆ, ಇದನ್ನು ನಾವು ವಿರೋಧಿಸ್ತೀವಿ. ಒಂದು ವೇಳೆ ಬಿಜಾಪುರದೊಳಗೆ ನೀವೇನಾದ್ರೂ ಪ್ರವೇಶ ಮಾಡಿದ್ರಿ ಅಂತಂದ್ರೆ ಪಕ್ಷದ ಬ್ಯಾನರ್ದೊಳಗೆ ಬರ್ರಿ, ನಮ್ದೇನು ಅಭ್ಯಂತರ ಇಲ್ಲ. ವಿಜೇಂದ್ರ ಅವರನ್ನ ರಾಜ್ಯಾಧ್ಯಕ್ಷರದಾರ, ಪಕ್ಷ ಅಂತಂದ್ರೆ ವಿಜೇಂದ್ರನ್ನ ನಾವು ಒಪ್ಕೊಳ್ಳೇಬೇಕಾಗ್ತದೆ. ಅವ್ರ ನೇತೃತ್ವದೊಳಗೆ ಬರ್ರಿ, ನಾವು ಕೂಡ ಬೆಂಬಲ ಕೊಡ್ತೀವಿ. ಒಂದು ವೇಳೆ ಒಂದು ಗುಂಪಾಗಿ ಬಂದ್ರಿ ಅಂತಂದ್ರೆ ಇದನ್ನ ನಾವು ವಿರೋಧಿಸ್ತೀವಿ ಮತ್ತು ಕಾರ್ಯಕರ್ತರ ಒಂದು ಹಿತವನ್ನ ಗಮನದಲ್ಲಿಟ್ಕೊಂಡು ಈ ಒಂದು ವಕ್ಫ್ ಹೋರಾಟ ಏನಾದರೂ ಇದು ಬಿಜಾಪುರ ಪ್ರವೇಶ ಆಯಿತು ಅಂತಂದ್ರೆ ನಾವು ಅದನ್ನ ಕಾರ್ಯಕರ್ತರು ಸೇರ್ಕೊಂಡು ಹಿತೈಷಿಗಳು, ಭಾರತೀಯ ಜನತಾ ಪಕ್ಷದ ಹಿತೈಷಿಗಳು ಸೇರಿ ಅದನ್ನು ವಿರೋಧಿಸ್ತೀವಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳಿಕ್ ಬಯಸ್ತಾ ಇದ್ದೀನಿ.